ಹಲೋ ಎಲ್ರಿಗೂ ನಮಸ್ಕಾರ, Hemachandu vlogsಗೆ ಸ್ವಾಗತ. ಸೊ ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ಮಕ್ಕಳಿಗೆ ತಲೆ ಸ್ಟಡಿಯಾಗಿ ಬೇಗ ನಿಂತ್ಕೊಳ್ಳೋಕ್ಕೆ ಏನು ಮಾಡಬೇಕು, ಹಾಗೆ ನಾವು ಯಾವ ಟಿಪ್ಸ್ನ use ಮಾಡಿದ್ವಿ ನನ್ನ ಮಗಳಿಗೆ ಬೇಗ ತಲೆ ನಿಂತ್ಕೊಳ್ಳೋದಕ್ಕೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನಾವು ನನ್ನ ಮಗಳಿಗೆ ನ್ಯೂ ಬಾರ್ನ್ ಬೇಬಿಯಿಂದನೂ ನಾವು ಟಮ್ಮಿ ಟೈಮ್ ಅನ್ನೋದನ್ನು ಕೊಡ್ತಾಯಿದ್ವಿ. ಟಮ್ಮಿ ಟೈಮ್ ಕೊಡೋದ್ರಿಂದ ಏನಂತಂದರೆ, ಅವ್ರನ್ನ ನಾವು ಮಕ್ಕಳಿಗೆ ಮಲಗಿಸಿದಾಗ ಕತ್ತನ್ನ ಎತ್ತುತ್ತಾರೆ. ಸೊ ಕತ್ತೆತ್ತಿದಾಗ ಅದಕ್ಕೆ ಸ್ವಲ್ಪ ಎಕ್ಸಸೈಸ್ ಆಗಿ ಅದು ಬೇಗ ಸ್ಟಡಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಅವಳಿಗೆ ಹುಟ್ಟಿದಾಗಲೇ ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಅವಳಿಗೆ ಕತ್ತು ಸ್ವಲ್ಪ ಸ್ಟಡಿಯಾಗಿತ್ತು ಆಲ್ರೆಡಿ. ಸೊ that ನಾವು ಟಮ್ಮಿ ಟೈಮ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದಾದಮೇಲೆ ಒನ್ ಆ್ಯಂಡ್ ಹಾಫ್ ಮಂತ್ಗೆಲ್ಲ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ನಿಂತ್ಕೊಳ್ತಾ ಇತ್ತು. ಟೂ ಮಂತ್ಸ್ ಕಂಪ್ಲೀಟ್ ಆಗೋಳೋ ಅಷ್ಟೊತ್ತಿಗೆ ಅವಳಿಗೆ ಸ್ಟಡಿಯಾಗಿ ನಿಂತ್ಕೊಳ್ತಿತ್ತು, ಬಟ್ ನಾವೇ ಬಿಡ್ತಾ ಇರಲಿಲ್ಲ. ಇನ್ನೊಂದೇನಂತಂದರೆ, ಇದು ನೀವು ಮಿತ್ತಾದರೂ ಅನ್ಕೋಬೋದು, ಬಟ್ ಇದು ನನಗೆ ವರ್ಕ್ ಆಗಿದೆ. ನಮ್ಮ ಸೈಡೆಲ್ಲ ಬಾಣಂತಿಯರಿಗೆ ಮಗುಗೆ ಬೇಗ ಕತ್ತು ನಿಲ್ಲಿ ಅಂತೇಳಿ ಹುಂಜದ ಚಿಕನ್ ಸಾಂಬಾರು ಮಾಡಿರ್ತಾರೆ. ಅಂದರೆ ಅದರಲ್ಲಿ ಕತ್ತಿರುತ್ತಲ್ಲ ಪಾರ್ಟು, ಅದನ್ನು ಬಾಣಂತಿಯರಿಗೆ ಹಾಕ್ತಾರೆ. ಅದನ್ನು ತಿಂದರೆ ಮಗುಗೆ ಬೇಗ ಕತ್ತು ನಿಂತ್ಕೊಳ್ಳುತ್ತೆ ಅಂತೇಳಿ. ಆಲ್ಮೋಸ್ಟ್ ನಾನು ಒನ್ ಮಂತ್ ಒಳಗೆ ಒಂದು ಟೂ ಟೈಮ್ಸ್ ತಿಂದಿದ್ದೀನಿ. ಅದರಿಂದನೂ ಕೂಡ ನನ್ನ ಮಗ್ಳಿಗೆ ಬೇಗ ನಿಂತ್ಕೊಳ್ತು ಕತ್ತು ಅಂತೇಳಿ ನಾನು ನಂಬ್ತೀನಿ ಅದನ್ನು. ಸೊ ಮತ್ತು ಮೇಜರ್ ಥಿಂಗ್ ಏನಂತಂದರೆ, ಅದಕ್ಕಿಂತ ನಾವು ಟಮ್ಮಿ ಟೈಮ್ ಕೊಡೋ ಅಂಥದ್ದು ಮಕ್ಳಿಗೆ ಬೇಗ ಕತ್ತು ನಿಲ್ಲಕ್ಕೆ ಹೆಲ್ಪ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ನಾನು ವಿಡಿಯೋ ಆ್ಯಡ್ ಮಾಡಿದ್ದೀನಿ ಕತ್ತು ಅಂದರೆ ಟಮ್ಮಿ ಟೈಮ್ ಕೊಡೋದು ಹೇಗೆ ಅಂತ. ತುಂಬ ಜನಕ್ಕೆ ಟಮ್ಮಿ ಟೈಮ್ ಕೊಡೋದು ಹೇಗೆ ಅಂತ ಗೊತ್ತಿಲ್ಲದೇ ಕೊಡೋಕೆ ಹೋಗಲ್ಲ. ನನ್ನ ಚಾನಲಲ್ಲಿ ಟಮ್ಮಿ ಟೈಮ್ ಕೊಡೋದು ಹೇಗೆ ಅಂತಲೂ ಕೂಡ ನಾನು ವಿಡಿಯೋನ ಆ್ಯಡ್ ಮಾಡಿದ್ದೀನಿ. ಅದನ್ನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ, ಚೆಕ್ ಮಾಡಿ ಒಂದ್ಸಲ. ನೀವು ಈ ಟಿಪ್ಸ್ನ ಫಾಲೋ ಮಾಡಿ. ಅಂದರೆ ಒಬ್ಬೊಬ್ಬರು ಮಕ್ಕಳಿಗೆ ಒಂದೊಂದು ಗ್ರೋಯಿಂಗ್ ಸ್ಟೇಜ್ ಅಂತ ಇರುತ್ತೆ. ಸೊ ಅದ್ರ ಪ್ರಕಾರ ಗ್ರೋ ಆಗ್ತಾ ಹೋಗ್ತಾರೆ. ಈ ಟಿಪ್ಸ್ನ ಫಾಲೋ ಮಾಡಿ. ನಿಮ್ಗೆ ಯೂಸ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಹೆಚ್ಚಿನ ವೀಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thanks for watching.